Wait wait. ಯಾವಾಗಲೂ ಆಗೋದಿಲ್ಲ ಆಯಿತಾ, ಒಂದೊಂದು ದಿವಸ ಮಾತ್ರ ನಾನು ಇಷ್ಟು ಹಾಡು ಇದು ಮಾಡೋದು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಒಳ್ಳೆಯ ವಸ್ತುಗಳ ಸ್ಪರ್ಶ ಆದಾಗ ನಮ್ಮ ಮನಸ್ಸಿಗೆ ಬಹಳ ಸಂತೋಷ ಆಗ್ತದೆ. ಹಾಗೆಯೇ ಒಳ್ಳೆಯ ವಸ್ತುಗಳನ್ನು ನೋಡಿದಾಗ ಕೂಡ ನಮಗೆ ತುಂಬ ಖುಷಿಯಾಗ್ತದೆ. ಅದೇ ರೀತಿ ಬದುಕಿನಲ್ಲಿ ನಾವು ಬಹಳಷ್ಟು ಮಂದಿ ಇದೇ ನಿಜವಾದ ಸಂತೋಷ ಅಂತ ಹೇಳಿ ಭ್ರಮಿಸ್ತಾ ಇರ್ತೇವೆ. ಅಂದರೆ ನಮಗೆ ಏನು ಬೇಕು ಏನು ಬೇಡ ಅನ್ನುವ ಬಗ್ಗೆ ನಮ್ಮಲ್ಲಿ ಗೊಂದಲ ಇರುವುದಿಲ್ಲ. ನಮಗೆ ಬೇಕು ಬೇಕು ಅನ್ನಿಸಿದ್ದನ್ನು, ಅಂದರೆ ನಮಗೆ ಯಾವುದೆಲ್ಲ ಖುಷಿ ಕೊಡ್ತದೆ, ಈಗ ಕಣ್ಣಿನಿಂದ ನೋಡುವಾಗ ಯಾವುದು ಖುಷಿ ಕೊಡ್ತದೆ, ತಿನ್ನುವಾಗ ಯಾವುದು ನಮಗೆ ಖುಷಿ ಕೊಡ್ತದೆ, ಅದನ್ನೆಲ್ಲ ಹೇಗಾದರೂ ಮಾಡಿ ನಾವು ಸಾಧಿಸಿಕೊಂಡು ಅದೇ ನಮ್ಮ ನಿಜವಾದ ಅಲ್ಟಿಮೇಟ್ ಹ್ಯಾಪಿನೆಸ್ ಅಂತ ಹೇಳಿ ನಾವು ಭಾವಿಸಿಕೊಂಡಿರ್ತೇವೆ. krishna ಹೇಳ್ತಾನೆ, ನಾವು ಈಗ ಯಾವ ಒಂದು ವಿಚಾರವನ್ನು ಅನುಭವವನ್ನು ಖುಷಿಯೆಂದು ತಿಳಿದುಕೊಂಡಿರುತ್ತೇವೆಯೋ ಅದು ನಿಜವಾದ ಖುಷಿ ಅಲ್ಲ, ಅದು ಮುಂದಿನ ದುಃಖಕ್ಕೆ ನಾವು ಹಾಕುವಂತಹ ಅಡಿಪಾಯವಾಗಿದೆ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಒಂದು ಕಡೆ ಹೇಳ್ತಾನೆ. ಇದನ್ನು ಕೇಳುವಾಗ ನನಗೆ ಸಹ ಆಶ್ಚರ್ಯ ಆಯಿತು, ಇದೆಂತ ಹೀಗೆ ಅಪ್ಪ ಅಂತ ಹೇಳಿ. ಹಾಗೆಯೇ ಹುಟ್ಟಿದಾಗಿನಿಂದ ಯಾರು ಕೂಡ ಸುಖ ಪುರುಷರಲ್ಲ ಅಲ್ವಾ? ಹುಟ್ಟಿದಾಗ ಎಲ್ಲರೂ ಕೂಡ ನಾವು ಅತ್ತುಕೊಂಡೇ ಹುಟ್ಟಿದ್ದು.
Minutes only wait. ಹಾಂ, ವೆಯ್ಟ್ ಬಂಡಿ ಕೂಡಲೇ ತಿನ್ನಾರೆಂಡು ಅಂತ ವೆಯ್ಟ್ ಅಂಬ ಪುಷ್ಪ ಒಳ್ಳೆ ಇಡ್ತು ಬರ್ಪೇನವ.
ಆದರೆ krishna ಪರಮಾತ್ಮ ಮಾತ್ರ ನಗಡಿಕೊಂಡು ನಗಡಿಕೊಂಡು ಹುಟ್ಟಿದಂತೆ. ಹೀಗೆ ಸಂತೋಷಕ್ಕೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇರುವಾಗ ಅದಕ್ಕೆ ಒಂದು ಎಂಡಿಂಗ್ ಪಾಯಿಂಟ್ ಅಂತ ಕೂಡ ಇದ್ದೇ ಇರ್ತದೆ ಅಂತ ಹೇಳಿ ಭಗವಂತ ಹೇಳೋದು. ಹಾಗಾದರೆ ಈ ನಿಜವಾದಂತಹ ಖುಷಿ ಅಥವಾ ಸಂತೋಷ ಅಥವಾ ಸುಖ ಹೇಗೆ, ಎಲ್ಲಿದೆ, ಹೇಗೆ ನಾವು ಸಾಧಿಸುವುದು, ಇದನ್ನು ನಾವು ಹೇಗೆ ತಿಳ್ಕೊಳ್ಳೋದು ಅಂತ ಯೋಚನೆ ಬರುವಾಗ ಕೃಷ್ಣನ ಮಾತು, ಖುಷಿ ಎಂಬುದು ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ ಅಂತ ಹೇಳ್ತಾನೆ. ಅಂದರೆ ನಾವು ಯಾವ ಒಂದು ವಸ್ತುವಿನಿಂದ ನಮಗೆ ಸಂತೋಷ ಆದರೆ ಕೂಡ, ಯಾವ ಒಂದು ವಿಷಯದಿಂದ ನಮಗೆ ದುಃಖ ಆದರೆ ಕೂಡ ಆ ಭಾವನೆಗಳನ್ನು ವ್ಯಕ್ತಪಡಿಸದೆ ನಾವು ನಿರ್ಲಿಪ್ತರಾಗಿರಬೇಕು. ಅಂದರೆ ಲೌಕಿಕವಾಗಿ ನಡೆಯುವಂತಹ ಘಟನಾವಳಿಗಳು ಯಾವುದು ಕೂಡ ಶಾಶ್ವತವಾದ ಸುಖ ಅಥವಾ ದುಃಖವನ್ನು ಕೊಡುವುದಿಲ್ಲ ಅಂತ ಹೇಳಿ. ಹಾಗೆಯೇ ನನಗೆ ಈ ವೆಯ್ಟ್ ಲಾಸ್ ಜರ್ನಿ ಕೂಡ ಇದಕ್ಕೊಂದು ನಾನು ಕಂಪೇರ್ ಮಾಡ್ತಾ ಹೋಗ್ತಾ ಇದ್ದೇನೆ ಇಲ್ಲಿ.
ಒಂಟಿನ ವಾಕಿಂಗ್ ಆನ್ ಗುಡ್ ಬಾಯ್.
ನಾಳೆ ನಾವು ಪ್ರತಿ ಸರ್ತಿ ಕೂಡ ವೆಯ್ಟ್ ಲಾಸ್ಗೆ ಸ್ಟಾರ್ಟ್ ಮಾಡಬೇಕಂತ ಯೋಚನೆ ಬರುವಾಗ, ನಾಳೆ ವೆಯ್ಟ್ ಲಾಸ್ ನಾನು ಮಾಡಬೇಕು, ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ವರ್ಕೌಟ್ ಮಾಡಬೇಕು, ಡಯಟ್ ಮಾಡಬೇಕು, ಅದಕ್ಕೋಸ್ಕರ ನಾನಿವತ್ತು ಸರಿ ತಿಂತೇನೆ, ನಾನು ಬೇಕಾದಷ್ಟು ಬೇಕಾದ ಹಾಗೆ ಕೂತ್ಕೊಳ್ತೇನೆ, ಮಲಗ್ತೇನೆ, ಸ್ವೀಟ್ಸ್ ಕ್ರೇವಿಂಗ್ ಈಗಲೇ ಮಾಡ್ತೇನೆ, ಐಸ್ ಕ್ರೀಮ್ ಬೇಕಾದರೆ ಈಗಲೇ ತಿಂತೇನೆ, ಜಂಕ್ ಫುಡ್ ಎಲ್ಲವೂ ಇವತ್ತೇ ತಿಂತೇನೆ ಅಂತ ನಾನು ಹೆಚ್ಚಾಗಿ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಅದರ ತಿಂದ ಫಲ ನಮಗೆ ಮರುದಿವಸ ಆಲಸ್ಯ ಆಗ್ತದೆ. ಅಯ್ಯೋ ಇವತ್ತು ಬೇಡಪ್ಪ, ಇವತ್ತು ಆಗುದಿಲ್ಲ ಅಂದರೆ ಏಳುವಾಗಲೇ ತಡ ಆಗಿರ್ತದೆ, ಅಥವಾ ಇನ್ನೇನೇನೋ ಪ್ರಾಬ್ಲಮ್ನಿಂದಾಗಿ ಒಂದು ದಿವಸ ಮತ್ತೆ ಪೋಸ್ಟ್ಪೋನ್ ಆಗ್ತದೆ. ಮತ್ತೆ ನಮಗೆ ಆ ವಿಚಾರ ಬರುವಾಗ ಪುನಃ ಅದೇ ರೀತಿ ನಾವು ಇವತ್ತು ಶುಗರ್ ಐಟಮ್ ತಿನ್ನುವ, ಐಸ್ ಕ್ರೀಮ್ ತಿನ್ನುವ ಎಲ್ಲ ಮಾಡಿ ಇದರ ಸೈಡ್ ಎಫೆಕ್ಟ್ನಿಂದಾಗಿ ನಮಗೆ ಸೀರಿಯಸ್ ಆಗಿ ಆ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಮಗೆ ತೊಡಗಿಕೊಳ್ಳಿಕ್ಕೆ ಆಗುವುದಿಲ್ಲ, ಆಯಿತಾ. ಕೊನೆಗೆ ಒಂದು ದಿವಸ ನಮಗೆ ಕೂತ್ಕೊಳ್ಳುವಾಗ ಕಾಲಗಂಟು ನೋವು, ಏಳುವಾಗ ಕಾಲಗಂಟ ನೋವು, ಬಟ್ಟೆಗಳು ಸರಿಯಾಗಿ ಹಾಕಲಿಕ್ಕೆ ಆಗುವುದಿಲ್ಲ, ಒಂಥರ ಯಾಕೋ ಮೈಯಲ್ಲೆಲ್ಲ ಆಲಸ್ಯ, ಅನಾರೋಗ್ಯದ ಫೀಲಿಂಗ್ಸ್ ಎಲ್ಲ ಬರುವಾಗ ಅಯ್ಯೋ ದೇವರೇ ಹೇಗಾದರೂ ಮಾಡಿ ನಾನು ಸ್ಟಾರ್ಟ್ ಮಾಡಬೇಕು ಅಂತ ನಾವು ಎಣಿಸಿ ಮಾಡಲಿಕ್ಕೆ ಹೋದರೆ ಯಾವ ವ್ಯಾಯಾಮ ಮಾಡಿದರೂ ನಮಗೆ ಆಗುವುದಿಲ್ಲ, ಅಂದರೆ ಬಗ್ಗುದೇ ಇಲ್ಲ, ಎಲ್ಲ ನೋವು ನೋವು ನೋವು. ಹಾಗೆಯೇ ನಾವು ದೇಹವನ್ನು ದಂಡಿಸಿಕೊಂಡು ಕೂಡ ನಾವು ವ್ಯಾಯಾಮ ಮಾಡಬಾರ್ದು. ನಾವು ಒಂದು ಅನುಸಂಧಾನ ಮಾಡಬೇಕಂದ್ರೆ ಈ ನೋವಿನಿಂದ ನನಗೆ ಮತ್ತೆ ಶಾಶ್ವತವಾದಂತಹ ಸಂತೋಷ ಖುಷಿ ಸಿಗ್ತದೆ ಅಂತ ಹೇಳಿಕೊಂಡು ಹಾಗೆ ನಾವು ಈ ಕ್ಷಣಿಕ ಆಸೆಗಳನ್ನು ತೊರೆದು ಪರಮಾನಂದದ ಕಡೆಗೆ ನಾವು ಹೇಗೆ ಸಾಗುವುದು ಅಂತ ಹೇಳಿದರೆ, krishna ಹೇಳ್ತಾನೆ, ಫಸ್ಟಿಗೆ ನಾವು ಕಾಮ ಕ್ರೋಧಗಳ ವೇಗಗಳನ್ನು ತಡೀಲಿಕ್ಕೆ ಅಭ್ಯಾಸ ಮಾಡಬೇಕು. ನಮಗೆ ಆ ಫೀಲಿಂಗ್ಸ್ ಬರುವಾಗ ನಾವು ಅದನ್ನು ಕಂಟ್ರೋಲ್ ಮಾಡಬೇಕು, ಮನಸ್ಸನ್ನು ಡೈವರ್ಟ್ ಮಾಡಬೇಕು. ಇದು ನಿಜವಾಗಿ ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ ಆಗುವುದಂತೆ. ಆ ನಿಯಂತ್ರಣ ಅನ್ನೋದು ನಮ್ಮ ಕೈಯಲ್ಲಿಯೇ ಇರುವುದು ಅಂತ ಹೇಳಿ krishna ದೇವರು ನಮಗೆ ಹೇಳ್ತಾರೆ. ಹಾಗಾಗಿ ಇದನ್ನು ನಾವು ಹೇಗೆ ಮಾಡೋದು, ಮನಸ್ಸನ್ನು ಕಂಟ್ರೋಲ್ ಮಾಡೋದು ಹೇಗೆ? ನಮಗೆ ಜ್ಞಾನ ಬೇಕು. ಜ್ಞಾನದಿಂದ ನಾವು ಬುದ್ಧಿವಂತರಾಗ್ತೇವೆ. ಬುದ್ಧಿವಂತರಾಗುವುದರಿಂದ ನಮ್ಮ ಮನಸ್ಸಿಗೆ ನಾವೇ ಪಾಠವನ್ನು ಹೇಳಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಹಾಗೆ ನಾವು ಕೃತಕವಾದಂತಹ ಸುಖಗಳಿಗೆ ಮರುಳಾಗಿ ನಿಜವಾದ ಸುಖವನ್ನು ಕಾಣುವಲ್ಲಿ ವಿಫಲರಾಗಿದ್ದೇವೆ. ಈಗ ನಿಜವಾದ ಸುಖ ಯಾವುದು ಅಂದರೆ, ಮೊದಲು ವಿಷದ ಹಾಗೆ ಇದ್ದು ಕಡೆಯಲ್ಲಿ ಅದು ಅಮೃತ ಸಮಾನವಾಗಿ ಪರಿವರ್ತನೆ ಆಗುವುದು ನಿಜವಾದ ಸುಖ ಅಂತ ಹೇಳಿ krishna ದೇವರು ಹೇಳುವುದು. ಹಾಗೆ ನನಗೆ ಆ ಒಂದು ಅಧ್ಯಾಯವನ್ನು ಓದುವಾಗ ನನಗೆ ಕೂಡ ಈ ವ್ಯಾಯಾಮದ್ದೇ ನೆನಪಾಗ್ತಾ ಇರುವುದು. ವ್ಯಾಯಾಮ ಮಾಡುವಾಗ ಫಸ್ಟ್ ಫಸ್ಟ್ ನಮಗೆ ತುಂಬ ಕೈ ಕಾಲು ನೋವಾಗ್ತದೆ. ನಾವು ಎಷ್ಟು ಈಸಿ ಮಾಡ್ತಾ ಹೋದರೆ ಕೂಡ ಅದರಿಂದ ನಮಗೆ ಇಂಪ್ಯಾಕ್ಟ್ ಅಷ್ಟು ಬೇಗ ಸಿಗುವುದಿಲ್ಲ. ಆ ನೋವು ಬಂದು ನಾವು ಮಾಡಿದರೆ ಮಾತ್ರ ನೆಕ್ಸ್ಟ್ ಡೇ ಸಹ ನಮಗೆ ಮಾಡಲಿಕ್ಕೆ ಹುರುಪಿರುವುದು. ಮೈಯಲ್ಲಿ ನೋವಿರ್ತದೆ, ಆದರೆ ಕೂಡ ನಮಗೆ ಮಾಡಬೇಕು ಅನ್ನುವಂತಹ ಹುಮ್ಮಸ್ಸಿರುವುದು. ಕೊನೆಗೆ ನಮಗೆ ಅದರ ರಿಸಲ್ಟ್ ನೋಡುವಾಗ ಅಂದರೆ ನಮಗೆ ಆರೋಗ್ಯ ಸರಿಯಾಗಿರ್ತದೆ, ನಮ್ಮಲ್ಲಿ ಒಂದು ಉತ್ಸಾಹ ಇರ್ತದೆ, ಆಲಸ್ಯ ಹೋಗಿರ್ತದೆ. ಇದೆಲ್ಲ ನೋಡುವಾಗ ನಮಗೆ, ಓ ನಾನು ವ್ಯಾಯಾಮ ಮಾಡಿದ ಕಾರಣ ನಾನಿವತ್ತು ಇಷ್ಟೊಂದು ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಾ ಇದ್ದೇನಲ್ವಾ ಅಂತ ಅನ್ನಿಸ್ತದೆ. ಇದು ನಿಜವಾದ ಸುಖ ಅಂತ ನಾನು ಆ ಒಂದು krishna ಭಗವದ್ಗೀತೆಯಲ್ಲಿ ಹೇಳಿದ ವಿಷಯವನ್ನು ಇಲ್ಲಿ ನಾನು ಅಪ್ಲೈ ಮಾಡ್ತಾ ಇದ್ದೇನೆ, ಆಯಿತಾ.
ಯಾವಾಗಲೂ ಆಗೋದಿಲ್ಲ ಆಯಿತಾ, ಒಂದೊಂದು ದಿವಸ ಮಾತ್ರ ನಾನು ಇಷ್ಟು ಹಾರ್ಡ್ ಇದು ಮಾಡೋದು ಎಕ್ಸಸೈಸು. ಈಗ ಇನ್ನು ಸ್ವಲ್ಪ ಒಂದೆರಡು ರೌಂಡು ಸೂರ್ಯ ನಮಸ್ಕಾರ ಮಾಡಿ, ಆಮೇಲೆ ಮೆಡಿಟೇಷನ್ ಮಾಡಿ, ಮತ್ತು ಸ್ವಲ್ಪ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ ಮತ್ತು ಕ್ಲೋಸ್ ಮಾಡೋದು. ಈಗ ಫಸ್ಟಿಗೆ ಮುಖ ಎಲ್ಲ ಒಂದು ಒರೆಸಿಕೊಂಡು ನೀರೆಲ್ಲ ಕುಡಿದು ಬರ್ತೇನೆ ನಾನು. ಓಕೆ,
ಅಪ್ಲೈ ಮಾಡ್ತಾ ಇದ್ದೇನೆ, ಆಯಿತಾ. ಹಾಗೆ ಈಗ ನಾನಿಲ್ಲಿ ಪ್ರಯತ್ನಪೂರ್ವಕವಾಗಿ ಈ ವ್ಯಾಯಾಮದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಈ ವೆಯ್ಟ್ ಲಾಸ್ ಜರ್ನಿ ಅನ್ನೋದ್ರಲ್ಲಿ ಉಂಟಲ್ಲ, ಈ ಡಂಬಲ್ಸ್ ಎಕ್ಸಸೈಸ್ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಯಾಕೆ ಹೇಳಿದರೆ ಅದು ಸಹ ಫಾರ್ಟೀಸಲ್ಲಿ ಇರುವಂತಹ ಎಲ್ಲ ಲೇಡೀಸ್ ಕೂಡ ಡಂಬಲ್ಸ್ ಮಾಡಲೇಬೇಕು, ಮತ್ತು ಲೇಡೀಸ್ ಮಾಡಲೇಬೇಕು. ಅದು ಬರೇ ಬಾಡಿ ಬಿಲ್ಡರ್ಸ್ಗೆ ಮಾತ್ರ ಸೇರಿದಂತಹ ವಿಷಯ ಅಲ್ಲ ಅಂತ ಈಗಿನವರು ಹೇಳ್ತಾರೆ. ಸೊ ಈ ಡಂಬಲ್ಸ್ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನಗಳು ಉಂಟಂತೆ. ಹಾಗೆ ಆಗ ನಾನು ಹೇಳಿದ ಹಾಗೆ ಮನಸ್ಸಿನ ನಿಯಂತ್ರಣ ಅಂದರೆ ಕಾಮ ಕ್ರೋಧಾದಿಗಳನ್ನು ನಾವು ನಿಯಂತ್ರಣ ಮಾಡಬೇಕು. ಈ ನಿಯಂತ್ರಣ ಮಾಡಲಿಕ್ಕೆ ನಮಗೆ ಜ್ಞಾನ ಬೇಕು. ಜ್ಞಾನ ಹೇಗೆ ಸಂಪಾದನೆ ಮಾಡೋದು, ಹಾಗಾದರೆ ಈ ನಿಯಂತ್ರಣ ಹೇಗೆ ನಾವು ಮಾಡೋದು ಅಂತ ಹೇಳಿದರೆ, ಈ ಉಸಿರಾಟದ ಕ್ರಿಯೆಗಳನ್ನು ನಾವು ಮಾಡೋದ್ರಿಂದ ನಾವು ಮನಸ್ಸಿನ ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಆಗ್ತದೆ. ಹಾಗೆಯೇ ನಾವು ಮೆಡಿಟೇಷನ್ ಅನ್ನು ಮಾಡೋದ್ರಿಂದ ನಮಗೆ ಜ್ಞಾನ ಸಂಪಾದನೆ ಆಗ್ತದೆ ಅಂತ ಹೇಳಿ ಭಗವದ್ಗೀತೆಯಲ್ಲಿ krishna ಒಂದು ಕಡೆಗೆ, krishna ದೇವರು ನಮಗೆ ಒಂದು ಕಡೆಯಲ್ಲಿ ಹೇಳ್ತಾರೆ.
ಬಂಟಿ ನಾಡಂತೂ ಮತ್ತೆ ನಾನು ಎಕ್ಸಸೈಸ್ ಅಂತದ್ದು ಜಾನೆ ಭರ್ಪೂರಿ ಮಾಡು ಒಳ್ಳೆ. ಏ ಎಂತದ ಎಕ್ಸಸೈಸ್ ಮಾಡ್ತೀಯ ಬಂಟಿ? ಇಲ್ಲಿ ನೋಡು, ನನಗೆ ವಿಡಿಯೋ ಮಾಡೋದಂದ್ರೆ ಆಗೋದಿಲ್ಲ. ಬಂಟಿ ಎಕ್ಸಸೈಸ್ ಅನ್ಕೊಂಡು ಈ ಜಾಗ ಬರ್ತಾನೆ ಇತ್ತು ನಾಡೋದು ಬರ್ತಾನ. ಗುಡ್ ಬಾಯ್ ಬಂಟಿ. ಓ ಅವಳು ಕೂತ್ಕೊಂಡು ಪೋ, ಅಡೆ ಪೋ, ಅವಳು ಕೂತ್ಕೊಂಡು ಪೋ ಪೋ, ಅವಳು ದೂರ ಕೂತ್ಕೊಂಡು, ದೂರ ಕೂತ್ಕೊಂಡು ಮೆಡಿಟೇಷನ್ ಅನ್ಕೋಣ ಪೋ ಅಂತ.
ನಿಮಗೆಲ್ಲ ಅನಿಸ್ಬೋದು ನಾನು ಇದೆಲ್ಲ ಹೇಳುವಾಗ, ಏ ನೀವು ಇದೆಲ್ಲ ದಿನಾಲು ಮಾಡ್ತೀರಾ ಮಾರ್ರೆ, ಆಗ್ಬೋದು ಅಂತ ಹೇಳಿ. ಅಥವಾ ಇನ್ನೊಂದು ಕ್ವಶನ್ ಬರ್ಬೋದು, ಮತ್ತೆ ನೀವು ಯಾಕೆ ಹೀಗೆ ಇದ್ದೀರಿ ಅಂತ ಹೇಳಿ. ನಾನು ಸಹ ಸಾಮಾನ್ಯ ಹುಲು ಮಾನವ ಅಂತ ಹೇಳ್ತಾರಲ್ಲ ಹಾಗೆ ಆಯಿತಾ. ನನಗೆ ಕೂಡ ಇದೆಲ್ಲ ತುಂಬ ಕಷ್ಟ ಆಗ್ತದೆ. ಆದರೆ ನಾನು ಈ ಥರ ಒಂದು ಬ್ರೀದಿಂಗ್ ಮತ್ತು ಈ ಥರ ಎಕ್ಸಸೈಸ್ ಎಲ್ಲ ಮಾಡುವ ಕಾರಣ ನನಗೆ ಸ್ವಲ್ಪ ಕ್ರೇವಿಂಗ್ ಆಗೋದು ಕಡಿಮೆ ಆಗಿದೆ. ಅಂದರೆ ಜಂಕ್ ಫುಡ್ ತಿನ್ನುವಂತಹ ಒಂದು ಹಂಬಲ ತುಂಬ ನನಗೆ ಕಂಟ್ರೋಲಿಗೆ ಬಂದಿದೆ. ಇಲ್ಲ
ಫುಡ್.
ಗುಡ್.
ಈ ಥರದ ಒಂದು ಪ್ಯಾಟರ್ನ್ ಮಾಡಿದ ಮೇಲೆ ನನಗೆ ಅಷ್ಟೊಂದು ಕ್ರೇವಿಂಗ್ ಆಗೋದಿಲ್ಲ. ಈಗ ತುಂಬ ಸಮಯ ಆಯಿತು, ನಾನು ಆಲ್ಮೋಸ್ಟ್ ಒಂದು ತಿಂಗಳೇ ಆಯಿತು ನಾನು ಎಂಥ ಸಹ ಹೊರಗಿನ ಫುಡ್ಡು ತಿನ್ನದೆ. ಅದರೊಟ್ಟಿಗೆ ನಾನು ಶುಗರ್ ಕೂಡ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ತುಂಬ ಕಮ್ಮಿ ಮಾಡಿದ್ದೇನೆ. ನವರಾತ್ರಿ ಎಲ್ಲ ಇರುವ ಕಾರಣ ನನಗೆ ಮಾಡಲಿಕ್ಕೆ ಆಗಲಿಲ್ಲ.
ಬಳೆ ಸಿಕ್ಕೋಣ, ಬಳೆ ಸಿಕ್ಕೋಣ ಉಗುರು. Very dangerous, very dangerous. Sorry, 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 sorry. Food ಅಂಪಕನ, food ಅಂಪಕನ ಬಂಟಿಗೆ food, food biscuit. ಪೊಯ್ ಪೊಯ್, luck luck, stand up, stand up, stand up, stand up. ಪೊಯ್ ಏನ ಪುಣೆ ಲಕ್ ಪೊಯ್, ಸ್ಟ್ಯಾಂಡ್ ಅಪ್ ಬಂಟಿ, ಸ್ಟ್ಯಾಂಡ್ ಅಪ್, ಅಪ್ ಎಲ್ಲ up. <laughs> That's not good. ಏ ಬಾಬಾ, luck jump. Yes, yes, come on. Yes, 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 yes.
Sit, sit. ಹೋ, ಫುಡ್ ಬರ್ಪುಣಿತ್ತೆ. ವೆಯ್ಟ್ ಓಕೆ, ವೆಯ್ಟ್ ಬಡಾಪ್ನ ಬಡಾಪ್ನ ಅಂದ ಬಡಾಪ್ನ ಬಂಟಿಗ ಬಿಸ್ಕೆಟ್ ಬೋಡಾ? ಬಿಸ್ಕೆಟ್ ಬೋಡಂಡ high five, high five, come on. Biscuit ಬೋಡಂಡ high five, high five ಅಂಪು, high five ಅಂಪು. ಹಾಂ, ಕಮನ್, ಹೈ ಫೈ. ಓ, ಹೈ ಫೈ. ಕುಂಜರು ಕುಂಜರು ಎನ್ನ ಗುಡ್ ಬಾಯ್ ಕುಂಜರು.
ಚಿಕ್ಕಂದಿನಿಂದ ಎದ್ದ ತಕ್ಷಣ ಹಲ್ಲು ಉಜ್ಜಿ ಸೀದಾ ಕಾಫಿ ಕುಡಿಯುವುದು ಅಭ್ಯಾಸ ಆದದ್ದಲ್ವಾ. ಕೆಲವರಿಗೆ ದೇವರಿಗೆ ನಮಸ್ಕಾರ ಮಾಡೋದು ಅಭ್ಯಾಸ ಮಾಡಿರ್ತಾರೆ. ಆದರೆ ಯೋಗ, ಪ್ರಾಣಾಯಾಮ, ಧ್ಯಾನ ಇದೆಲ್ಲ ನಮಗೆ ಎಲ್ಲಿ ಸಹ ಬರುವುದಿಲ್ಲ ನಮಗೆ ಲೈಫ್ ಸ್ಟೈಲಲ್ಲಿ. ಇದನ್ನು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ರೂಢಿಸಿಕೊಳ್ಳುವಾಗ ಆರೋಗ್ಯ ನಮ್ಮ ಕೈಯಲ್ಲಿರ್ತದೆ ಅಂತ ಅನಿಸ್ತದೆ.